ಶ್ರೀನಿವಾಸ ಮೂರ್ತಿ ಅಣ್ಣವರೇ, ಪಾಪ ನಾನು ಚುನಾವಣೆಯಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ನಾನಲ್ಲ ನಿಮ್ಮನ್ನು ಸೋಲಿಸಿದ್ದು. ಹತ್ತು ವರ್ಷದ ತಮ್ಮ ಆಡಳಿತದ ವೈಖರಿಗೆ ಜನ ತೀರ್ಪನ್ನು ಕೊಟ್ಟಿದ್ದು, ಜನ ನಿಮ್ಮನ್ನು ಸೋಲಿಸಿದ್ದು. ನಿಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮೇಲೆ ಇರ್ತಕ್ಕಂಥ ಗೌರವದ ಬಗ್ಗೆ ವಾಸ್ತವತೆಯನ್ನು ನೀವು ಬಿತ್ತರಿಸಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಮಾನ್ಯ ಶ್ರೀನಿವಾಸ ಮೂರ್ತಿ ಅಣ್ಣವ್ರಿಗೆ ತಾಲೂಕು, ನಾನು ಮೊನ್ನೆ ವೀರಸಾಗರಕ್ಕೆ ಹೋಗಿದ್ದೆ ಎಂ ಪಿ ಸಿ ಎಸ್ ಉದ್ಘಾಟನೆಗೆ. ಸುಮಾರು ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಮಹಿಳೆಯರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವ್ರಿಗೆ ನಾನು ಭಾಷಣ ಮಾಡ್ತಾ ಇದೇ ಸಾರ್ವಜನಿಕ ಆಸ್ಪತ್ರೆನ ಘೋಷಣೆ ಮಾಡಿ ಒಂದು ದಿನನೋ ಅಥವಾ ಎರಡು ದಿನನೋ ಆಗಿತ್ತು. ನಾನು ಅಲ್ಲಿ ಪ್ರಸ್ತಾಪ ಮಾಡಿದೆ, ಅಕ್ಕ ನೀವೆಲ್ಲ ಕೇಳಬೇಕು ಶ್ರೀನಿವಾಸ ಮೂರ್ತಿ ಅವ್ರಿಗೆ ಕಾಲದಲ್ಲಿ ಇದು ಯಾಕಾಗಲಿಲ್ಲ ಅಂತ. ಅವ್ರು ಒಂದೇ ಮಾತು ಹೇಳಿದ್ರು ಅಲ್ಲಿರ್ತಕ್ಕಂಥ ಎಲ್ಲ ಹೆಂಗಸರು, ಅಣ್ಣ ನಮ್ಮ ತಾಲೂಕಲ್ಲಿ ಯಾರಿಗೂ ಬಡವರಿರಲಿಲ್ಲ, ನಮ್ಮ ತಾಲೂಕಲ್ಲಿ ಯಾರಿಗೂ ಹುಷಾರು ತಪ್ತಾ ಇರಲಿಲ್ಲ, ಎಲ್ಲ ಕೊಲಂಬಿಯಾ ಏಷ್ಯಾಗೋ ಅಥವಾ ಮಣಿಪಾಲ್ಗೋ ಹೋಗ್ತಾ ಇದ್ದು, ಅದಕ್ಕೆ ಅವ್ರಿಗೆ ಆಸ್ಪತ್ರೆ ಮಾಡೋಕ್ಕೆ ಮನಸ್ಸು ಬರಲಿಲ್ಲ ಕಣಣ್ಣ ಅಂತ ಇದನ್ನು ವಾಸ್ತವವಾಗಿ ನನಗೆ ಹೇಳಿದ್ರು. ಈ ಕ್ಷೇತ್ರದ ಬಡವರು ಯಾರೂ ನಿಮ್ಗೆ ತಾಲೂಕು ಹಾಸ್ಪಿಟ್ಲ್ ಬೇಕು ಅಂತ ಕೇಳಿರ್ಲಿಲ್ವಾ? ಅಥವಾ ಈ ಕ್ಷೇತ್ರದಲ್ಲಿ ಸಾರ್ವಜನಿಕ ಆಸ್ಪತ್ರೆ, ನೆಲಮಂಗಲ ತಾಲೂಕಿನ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯನ್ನು ಅವಲಂಬನೆ ಆಗಿರ್ತಕ್ಕಂಥ ಕುಟುಂಬಗಳು ಯಾವುವು ಇರಲಿಲ್ವಾ ನಿಮ್ಮ ಪ್ರಕಾರ? ನೀವು ಕೇಳಬೇಕು ಮಾಧ್ಯಮದ ಸ್ನೇಹಿತರು, ವಾಸ್ತವತೆಯನ್ನು ಬರಿಬೇಕು. ಯಾವುದೋ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಶಾಸಕರ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಪ್ರಸ್ತಾಪ ಮಾಡ್ತಕ್ಕಂಥದ್ದಲ್ಲ. ನಿಮ್ಮ ಪತ್ರಿಕಾ ಧರ್ಮವನ್ನು ಮೆರಿಬೇಕು ಅಂತ ನೀವು ಎತ್ತಿಡಿಬೇಕು ಅಂತ ಅಂದರೆ ವಾಸ್ತವದ ವಿಚಾರಗಳನ್ನು ನೀವು ಚರ್ಚೆ ಮಾಡಬೇಕು. ನೆಲಮಂಗಲದಲ್ಲಿ ಹಿಂದೆ ಏನಾಗಿತ್ತು, ಹತ್ತು ವರ್ಷದಲ್ಲಿ ಶ್ರೀನಿವಾಸ ಮೂರ್ತಿ ಅವ್ರ ಕಾಲದಲ್ಲಿ ಏನಾಯಿತು, ಕೇವಲ ಒಂಬತ್ತು ತಿಂಗಳಲ್ಲಿ ಶ್ರೀನಿವಾಸರು ನಾನು ಶಾಸಕ ಅಲ್ಲ, ಈ ಕ್ಷೇತ್ರದ ಸೇವಕ, ಈ ಸೇವಕನ ಕಾಲದಲ್ಲಿ ಏನಾಯಿತು ಅಂತಕ್ಕಂಥದ್ದನ್ನು ನೀವು ನಿಜವಾಗಿ ಪ್ರಸ್ತಾಪವನ್ನು ಮಾಡಿದ್ರೆ ನೀವು ಮಾಡ್ತಕ್ಕಂಥ ಪತ್ರಿಕಾ ವೃತ್ತಿಗೆ ಒಂದು ಗೌರವ ಬರುತ್ತೆ, ಒಂದು ಶಕ್ತಿ ಬರುತ್ತೆ, ಒಂದು ಅರ್ಥ ಬರುತ್ತೆ. ಜಯ ಸಾಧಿಸ್ಬಿಟ್ಟಿದ್ದೀನಿ, ಅವ್ರನ್ನ ಸೋಲಿಸ್ಬಿಟ್ಟಿದ್ದೀನಿ ಅಂತ ಎಷ್ಟು ಮಟ್ಟಿಗೆ ಅವರು ಹತಾಶರಾಗಿದ್ದಾರೋ ನನಗೆ ಗೊತ್ತಿಲ್ಲ. ಬಹುಶಃ ಅವರು ಹೇಳಿಕೆಗಳನ್ನು ಕಂಡ್ರೆ, ಹೇಳಿಕೆಗಳನ್ನು ಗಮನಿಸಿದಾಗ ಬರೀ ಹತಾಶ ಅಷ್ಟೇ ಆಗಿಲ್ಲ, ಅವರ ಹೊಟ್ಟೆಯಲ್ಲಿ ಹೊಟ್ಟೆ ಕಿಚ್ಚು ಅಂತಕ್ಕಂಥದ್ದು ಜ್ವಾಲಾಮುಖಿಯಂತೆ ಉರಿತಾ ಇರ್ತಕ್ಕಂಥದ್ದನ್ನು ನನಗೆ ಅನಿಸಿದೆ. ಯಾಕೆ ಅಂತಕ್ಕಂಥದ್ದು ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಯಾವುದೋ ಒಂದು ಪೇಪರನ್ನು ರಿಲೀಸ್ ಮಾಡಿ ಶಾಸಕರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ತನಿಖೆ ನಡೀತಾ ಇದೆ, ಇಂಥವ್ರು ನನಗೆ ನನ್ನ ಬಗ್ಗೆ ಮಾತನಾಡ್ತಾರೆ ಅಂತ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅವ್ರ ವಿಚಾರ ಏನು ಮಾತಾಡಿದ್ದೀನಿ, ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಇಲ್ಲಿದ್ದೀರಾ.
ಹೋದ ಕರಡ ಗ್ರಾಮದಲ್ಲೆಲ್ಲ ಶ್ರೀನಿವಾಸ ಮೂರ್ತಿಯವರು ಕೆಲಸವನ್ನು ಮಾಡಲಿಲ್ಲ, ಅಣ್ಣ ನೀವು ಹಂಗೆ ಮಾಡಬೇಡಿ. ನನಗೆ ಜನ ಹೇಳೋರು, ಅಣ್ಣ ನೀವು ಕೆಲಸ ಮಾಡ್ಕೊ, ಆಯ್ತಕ್ಕ ಮಾಡಿಕೊಡ್ತೀನಿ, ಆಯ್ತು ಯಜಮಾನ್ರೇ ಮಾಡಿಕೊಡ್ತೀನಿ ಅಂದರೆ, ಇಲ್ಲ ಅಣ್ಣ ಹಿಂದೆ ಇದ್ದವ್ರು ಹೇಳಿದ್ದು ಹೇಳಿದ್ದು ಕೇಳಿದ್ದು ಕೇಳಿದ್ದು ಸಾಕಾಗ್ಬಿಟ್ಟದೆ, ಹಾಗಾಗಿ ನಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಅವರು ಕೆಲಸ ಮಾಡಲಿಲ್ಲ, ನಿಮ್ಮ ಮೇಲೂ ನಮಗೆ ಮಾಡ್ತಿರೋ ಇಲ್ಲೋ ಅಂತಕ್ಕಂಥದ್ದನ್ನು ಆ ಒಂದು ನೋವಿಂದ ಹೇಳ್ತಾ ಇದ್ದೀವಿ ಅಂತ ಅಂದರು. ನಾನು ಅದಕ್ಕೆ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದೆ. ನಾನು ಶ್ರೀನಿವಾಸ ಮೂರ್ತಿ ಥರ ಅಲ್ಲ, ಅವ್ರ ಥರ ನಾನು ಕ್ಷೇತ್ರದ ಜನತೆಗೆ ಮೋಸ ಮಾಡಲ್ಲ, ನುಡ್ದಂತೆ ನಡೀತೀನಿ. ನಾನು ಕೆಲಸ ಮಾಡಿಲ್ಲ ಅಂದರೆ ನೆಕ್ಸ್ಟು ನೀವು ನನ್ನ ಚುನಾವಣೆಯಲ್ಲಿ ನಾನು ಓಟ್ ಹಾಕಬೇಡಿ. ಶ್ರೀನಿವಾಸ ಮೂರ್ತಿಯವರು ನನಗೆ ಹಲವಾರು ಜನ, ನಾನು ಅವ್ರ ಅವ್ರ ಮೇಲೆ ವೈಯಕ್ತಿಕವಾಗಿ ನಾನು ದ್ವೇಷ ಸಾಧಿಸ್ತಾ ಇಲ್ಲ, ವೈಯಕ್ತಿಕವಾಗಿ ಅವ್ರಿಗೂ ನನಗೂ ಯಾವುದೇ ಥರದ್ದಿಲ್ಲ. ಅವರು ನನ್ನನ್ನು ಯಾಕೆ ದ್ವೇಷಿ ಅಂತ ತಿಳ್ಕೊಂಡವರು ನನಗಂತೂ ಅರ್ಥ ಆಗಲಿಲ್ಲ. ನನಗೆ ಹಲವಾರು ಜನ ಬಂದು ಹೇಳಿದ್ರು, ಅವ್ರ ಮೇಲೆ ವೈಯಕ್ತಿಕವಾಗಿ ಹೇಳಿದ್ರು, ಅಣ್ಣ ನೀವು ಸಪೋರ್ಟ್ ಮಾಡಬೇಕು, ನಾವು ಅವ್ರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅವ್ರು ನಮ್ಗೆ ಈ ಥರ ಮಾಡಿದ್ದಾರೆ ಆ ಥರ ಮಾಡಿ. ನಾನು ಅದೇನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳೋ ಅವಶ್ಯಕತೆ ಇಲ್ಲ, ಕ್ಷೇತ್ರದ ಜನತೆಗೆ ಗೊತ್ತಿದೆ. ನಾನು ಅಷ್ಟು ಕೆಳಮಟ್ಟಕ್ಕೆ ನಾನು ಇಳಿಯೋದಿಲ್ಲ. ನಾನು ಹಂಗೆ ಹೇಳಿದಾಗ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಕ ನ್ಯಾಯಾಲಯಗಳಿದೆ, ಅವ್ರದ್ದು ನಿಮ್ಮದು ವೈಯಕ್ತಿಕ. ನಾನು ಅವ್ರ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದಿರ್ಬೋದು, ಅವ್ರನ್ನ ವೈಯಕ್ತಿಕವಾಗಿ ನಾನೇನು ಗುರಿಯಾಗಿಸಿ ನಾನು ಮಾತನಾಡಲ್ಲ, ಅದಕ್ಕೆ ನಾನು ಸಪೋರ್ಟ್ ಕೊಡಲ್ಲ. ಕಾನೂನಿಗಿಂತ ಯಾರು ದೊಡ್ಡವರಲ್ಲ, ಕಾನೂನಲ್ಲಿ ಏನು ನಿಮ್ಮ ಹೋರಾಟ ಆಯಿತೋ ಮಾಡಿ ಅಂತ ನಾನು ಹೇಳಿದ್ದೆ. ಅದಕ್ಕೆ ಅವರು ಏನು ರಾತ್ರೋರಾತ್ರಿ ಮೂರೇ ದಿನ ಶ್ರೀನಿವಾಸ ಮೂರ್ತಿಯವರು ಕೆಲಸ ಮಾಡದೇ ಇರೋದನ್ನು ನಾನು ಒಬ್ಬ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿ ಗೆದ್ದಂಥವನಾಗಿ ಜನ ಹೇಳಿದಾಗ ನಾನು ಅದಕ್ಕೆ ಅವ್ರು ಕೆಲಸ ಮಾಡಲಿಲ್ಲ, ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ನಾನು ಭಾಷಣ ಮಾಡೋದು ತಪ್ಪ? ನನ್ನಂಥ ಹತ್ತಾರು ಹಲವಾರು ಎಮ್ ಎಲ್ ಎಗಳನ್ನು ನೀವು ನೋಡಿದ್ದೀರಾ, ಅದು ಭಾಷಣ ಮಾಡೋದು ತಪ್ಪ? ಯಾವತ್ತಾದರೂ ನಾನು ಸಾರ್ವಜನಿಕವಾಗಲಿ ವೈಯಕ್ತಿಕವಾಗಲಿ ಶ್ರೀನಿವಾಸ ಮೂರ್ತಿಯವ್ರ ಬಗ್ಗೆ ಏನಾದರೂ ಒಂದೇ ಒಂದು ಕೆಟ್ಟ ಪದಗಳನ್ನು ಬಳಸಿದ್ದೀನ? ಅವ್ರು ಕೆಲಸ ಮಾಡಿಲ್ಲ, ನಾನು ಕೆಲಸ ಮಾಡ್ತೀನಿ. ಅವರು ಬೇರೆ ಕೆಲಸಕ್ಕೆ ಅವ್ರ ಶಾಸಕ ಅಧಿಕಾರವನ್ನು ಬಳಸ್ಕೊಂಡ್ರು, ನಾನು ಸಾರ್ವಜನಿಕರ ಸೇವೆ ಮಾಡಲು, ಸಾರ್ವಜನಿಕರ ಕೆಲಸ ಮಾಡಲು ನನ್ನ ಶಾಸಕನ ಅಧಿಕಾರವನ್ನು ಬಳಸ್ಕೊತಾ ಇದ್ದೀನಿ ಅಂತ ಇಷ್ಟೇ ನಾನು ಮಾತಾಡಿದ್ದು. ತಗೋ ಏನು ಪತ್ರಿಕಾಗೋಷ್ಠಿ ಏನೋ ಬಿಡುಗಡೆ ಮಾಡೋದು, ವಿಡಿಯೋದಲ್ಲಿ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು ಮಾನ್ಯ ಶ್ರೀನಿವಾಸ ಮೂರ್ತಿ ಅಣ್ಣವರೇ.
ನೀವು ಪ್ರದರ್ಶನ ಮಾಡಿರ್ತಕ್ಕಂಥ ಪತ್ರಕ್ಕೆ ಸಂಬಂಧಪಟ್ಟಂತೆ ನನ್ನ ಮೇಲೆ ಯಾವುದಾದ್ರೂ ತನಿಖೆ ನಡೀತಾ ಇರ್ತಕ್ಕಂಥ ನೋಟಿಸನ್ನು ನನಗೆ ಯಾವುದೇ ಇಲಾಖೆರಾಗಲಿ, ನಾನು ಮಾಡಿರ್ತಕ್ಕಂಥ ವ್ಯವಹಾರ ಇರ್ಬೋದು, ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ವೈಯಕ್ತಿಕವಾಗಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಯಾವುದಾದ್ರೂ ಇದ್ದರೆ ದಾಖಲೆಯನ್ನು ನೀವು ಬಿಡುಗಡೆ ಮಾಡಬೇಕು. ನಾನು ಸರ ಶಾಸಕನಾಗಿ ನಾಲ್ಕೈದು ವರ್ಷ ಆಗೋಯ್ತಾ? ಇದು ನಂದು ಎರಡನೇ ಅವಧಿನ. ಒಂಬತ್ತನೇ ತಿಂಗಳು ನಾನು ಶಾಸಕನಾಗಿ, ನೀವು ಸರ್ಕಾರ, ನಿಮ್ಮ ಸರ್ಕಾರ ಹದಿನಾಲ್ಕು ತಿಂಗಳಿತ್ತು. ಹದಿನಾಲ್ಕು ತಿಂಗಳು ನೀವೇನು ಮಾಡ್ತಾ ಇದ್ರಿ ಅಂತಕ್ಕಂಥದ್ದನ್ನ ಈ ಕ್ಷೇತ್ರದ ಜನತೆಗೆ ನೀವು ತಿಳಿಸ್ಬೇಕು. ಹದಿನಾಲ್ಕು ತಿಂಗಳಲ್ಲಿ ನಾನು ಮಾಡಿರ್ತಕ್ಕಂಥದ್ದನ್ನು ದಾಖಲೆ ಸಮೇತ ಬಿಡುಗಡೆ ಮಾಡಿದ್ದೀನಿ. ದಾಖಲೆ ಸಮೇತ ಬಿಡುಗಡೆ ಮಾಡಿ ಅದನ್ನು ಗುದ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಒಳಚರಂಡಿ ವ್ಯವಸ್ಥೆ ಯಾಕೆ ಮಾಡಲಿಲ್ಲ? ನೀವು ಸಾರ್ವಜನಿಕರಿಗೆ ಇದು ಉತ್ತರ ಹೇಳಬೇಕು. ನಾನೇನಿಲ್ಲಿ ಡೋಂಗಿ ಪತ್ರಿಕಾಗೋಷ್ಠಿ ಕರೆದಿಲ್ಲ, ಅಥವಾ ನೀವೇನೋ ಪತ್ರಿಕಾಗೋಷ್ಠಿ ಮಾಡಿದ್ರಿ, ಅಥವಾ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ದಾಖಲೆ ಸಮೇತ ನಾನು ಪ್ರತಿಗಳನ್ನು ಕೊಡ್ತೀನಿ ಅಂತ ಮಾಧ್ಯಮದಲ್ಲಿ ನಾನು ಹೇಳಿದ್ದೆ. ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ನೀವು ಯಾಕೆ ಮಾಡಲಿಲ್ಲ ಅಂತಕ್ಕಂಥದ್ದನ್ನು ಹೇಳಬೇಕು.